ಇವತ್ತು ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದಲ್ಲಿ ಕೃಷ್ಣಾ ನದಿಯ ಬತ್ತಿ ಹೋಗಿದ್ದ ಕಾರಣಕ್ಕಾಗಿ ಇವತ್ತಿನ ದಿನ ಜನ ಜಾನುವಾರುಗಳಿಗೆ ಕುಡಿಯಲಿಕ್ಕೆ ನೀರಿನ ಅಭಾವ ಬಹಳ ತೊಂದರೆ ಇದ್ದು, ಈಗಾಗಲೇ ಸಂಬಂಧಪಟ್ಟಂಥ ಅಧಿಕಾರಿಗಳು ಜಿಲ್ಲಾಡಳಿತ ಹಾಗೂ ತಾಲೂಕು ಆಡಳಿತಕ್ಕಾಗಿ ಜನಪ್ರತಿನಿಧಿಗಳ ಮನವಿಯನ್ನು ಕೊಟ್ಟಿದ್ರೂ ಕೂಡ ಅವರ ಮನವಿಗೆ ಸ್ಪಂದನೆ ಮಾಡಲಾರದೇನೆ ಈ ಒಂದು ತಾಲೂಕು ಆಡಳಿತ ಇರ್ಬೋದು, ಜಿಲ್ಲಾ ಆಡಳಿತ ಇರ್ಬೋದು, ಏನು ರೈತರ ಭವನಗಳಿಗೆ ಅನ್ಯಾಯವನ್ನು ಮಾಡ್ತಕ್ಕಂಥ ದಿನಮಾನದಲ್ಲಿ ನಮಗೆ ಮೊನ್ನೆ ಕೊಡಸಲಿಗೆಯಲ್ಲಿ ನಡೆದಿರ್ತಕ್ಕಂಥ ರೈತ ಹೋರಾಟದ ಒಂದು ಮುಂದಾಳತ್ವದಲ್ಲಿ ನಾವು ಕೂಡ ಹೋರಾಟದಲ್ಲಿ ಭಾಗಿಯಾಗಿ ಕೃಷ್ಣಾ ನದಿಗೆ ನೀರಿನ ಅಭಾವ ಈಗಾಗಲೇ ತೊಂದರೆಯಾಗಿದ್ದನ್ನು ಜಿಲ್ಲಾ ಆಡಳಿತ ಹಾಗೂ ತಾಲೂಕು ಆಡಳಿತ ಗಮನಕ್ಕೆ ತಂದಿದ್ದೆವು. ಅದರ ಪರಿಣಾಮವಾಗಿ ಇವತ್ತು ಮುತ್ತೂರು ಇರ್ಬೋದು, ಅಥಣಿ ತಾಲೂಕಿನ ಜಿಂಜಿರವಾಡ ಗ್ರಾಮದ ಹಾಗೂ ಜಮಖಂಡಿ ತಾಲೂಕಿನ ನೆರೆಹಳ್ಳಿ ತುಬಚಿ ಗ್ರಾಮ ಹಾಗೂ ಕಡಕೋಳ ಕಂಕನವಾಡಿ ಗ್ರಾಮದ ರೈತರಿಗೆ ಈಗಾಗಲೇ ನೀರಿನ ಬವಣೆ ಇಲ್ಲಿ ಮುತ್ತೂರಿನಲ್ಲಿರ್ತಕ್ಕಂಥ ಈಗಾಗಲೇ ತಾವು ನೋಡ್ತಕ್ಕಂಥ ನದಿಯ ಪ್ರವಾಹ ಈಗ ಒಂದು ಮುತ್ತೂರು ಹಾಗೂ ಜಿಂಜಿರವಾಡ ಮುಂದೆ ಒಂದು ಈಗಾಗಲೇ 23 ಹಳ್ಳಿಗಳಿಗೆ ಕುಡಿಯುವ ನೀರಿನ ಸ್ಟೋರೇಜಿಗಾಗಿ ಬ್ರಿಡ್ಜನ್ನು ಈಗಾಗಲೇ 4 ವರ್ಷಗಳಿಂದ ಸತತವಾಗಿ ನಡೆದಿದೆ. ಆದರೂ ಕೂಡ ಕಾರ್ಯವೈಖರ್ಯದ ಕಾರಣಕ್ಕಾಗಿ ಇವತ್ತು ರೈತರಿಗೆ ಅನಾನುಕೂಲತೆಗಳನ್ನು ಮಾಡ್ತಕ್ಕಂಥ ನಮ್ಮ ತಾಲೂಕು ಆಡಳಿತ, ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಪ್ರಮುಖರಿರ್ಬೋದು, ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಪ್ರಮುಖರಿರ್ಬೋದು, ಈಗಾಗಲೇ ಬೆಳಗಾವಿಯ RC ಅವರಿಗೆ ಮಾತಾಡಿದ ಪ್ರಕಾರ ನಮಗೆ 21ನೇ ತಾರೀಕು ಒಂದು ಸಂದೇಶವನ್ನು ಜನಪ್ರತಿನಿಧಿಗಳು ಕೊಟ್ಟಿದ್ರು. ಯಾಕಂತಂದ್ರೆ ಹಿಪ್ಪರಿ ಒಳಗೆ 3 TMC ನೀರು ಇರ್ತಕ್ಕಂಥ ದಿನಮಾನದಲ್ಲಿ ಇಲ್ಲಿ ಇರ್ತಕ್ಕಂಥ ರೈತರಿಗೆ ಅನುಕೂಲ ಆಗಲಿ ಅಂತೇಳಿ ಹಿಪ್ಪರಿಗೆ ಬ್ರಿಡ್ಜಿನಿಂದ ಕೊಡಸಲಿಗೆ ಬ್ರಿಡ್ಜ್ ಅವರಿಗೆ ಹೋಗ್ತಕ್ಕಂಥ ಒಂದು ಅರ್ಧ TMC ನೀರನ್ನು ಬಿಡ್ತಾನಂತ ಒಂದೇನು ಸಂದೇಶ ಕೊಟ್ಟಿದ್ರು. ಇಲ್ಲಿವರೆಗೆ ಕಾದು ನೋಡಿದ್ರು ಕೂಡ ಇವತ್ತು ಅಧಿಕಾರಿಗಳು ಯಾವುದೇ ರೈತರ ಭವನೆಗೆ ಕಿಚ್ಚತ್ತು ಕೊಡದೆ ಇವತ್ತು ಜಿಲ್ಲಾ ಆಡಳಿತ ಹಾಗೂ ತಾಲೂಕು ಆಡಳಿತ ಇರ್ಬೋದು, ನಮ್ಮ ತಾಲೂಕಿನ ಜನಪ್ರತಿನಿಧಿಗಳು ಈ ಒಂದು ಮುತ್ತೂರು, ಜಿಂಜಿರವಾಡ, ತುಬಚಿ, ಕಡ್ಕೋಳ್, ಕಂಕನವಾಡಿ ರೈತರ ಭಾಗದ ಈ ಒಂದು ಕೃಷ್ಣಾ ತೀರದ ರೈತರ ಈಗಾಗಲೇ ನಾವು ಕಾಣ್ತಿರ್ತಕ್ಕಂಥ ದಿನಮಾನ ಇಲ್ಲಿ ಕಟ್ಟಿರ್ತಕ್ಕಂಥ ಬ್ರಿಡ್ಜ್ ಇರ್ಬೋದು. ಈ ಕಡೆ ನೋಡಿದ್ರ ಈ ಕಡೆ ನೋಡಿದ ಇರ್ತಕ್ಕಂಥ ಎಲ್ಲ ಕೃಷ್ಣಾ ನದಿ ಬತ್ತಿ ಇವತ್ತು ರೈತರು ಒಂದು ಮಷಿನರಿಗಳನ್ನು ತಂದ ದನಕರಗಳಿಗೆ ನೀರು ಕುಡಿಲಿಕ್ಕೆ ಒಂದು ಗುಂಡೆಗಳನ್ನು ತಕ್ಕೊಂಡು ಇವತ್ತು ರೈತರು ಬದುಕ್ತಾ ಇರ್ತಕ್ಕಂಥದ್ದು ಅರಿತು ಇರ್ತಕ್ಕಂಥ ಬೆಳಗಾವಿಯ ಅಧಿಕಾರಿಗಳಿರ್ಬೋದು, ಬಾಗಲಕೋಟೆಯ ಅಧಿಕಾರಿಗಳಿರ್ಬೋದು, ಬೆಳಗಾವಿನ ಅಧಿಕಾರಿಗಳಿರ್ಬೋದು, ಜಮಖಂಡಿ ಹಾಗೂ ಅಥಣಿ ಅಧಿಕಾರಿಗಳು ಇದನ್ನು ಮನವನ್ನು ಅರಿತು ಈ ರೈತರಿಗೆ ಒಂದು ನೀರಿನ ವ್ಯವಸ್ಥೆ ಮಾಡಿ ಕೊಡಬೇಕಂತ ತಮ್ಮಲ್ಲಿ ವಿನಂತಿ ಮೂಲಕ ಕೇಳಿಕೊಳ್ಳುತ್ತೇನೆ. ನಿನ್ನಿನ ದಿನ DK Shivakumar ಸಾಹೇಬ್ರ ಜೊತೆ ಹಾಗೂ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬ್ರ ಜೊತೆ ನಮ್ಮ ಜಮಖಂಡಿ ತಾಲೂಕಿನ ಮಾಜಿ ಶಾಸಕರಾಗಿರ್ತಕ್ಕಂಥ ಆನಂದ ನ್ಯಾಮಗೌಡರು ಒಂದು ನಮ್ಮ ಅವರ ಜೊತೆ BS ಸಿಂಧೂರವರು ಕೂಡ್ಕೊಂಡು ಈ ಭಾಗದ ರೈತರ ಭವನಗಳನ್ನು ಅನುಕೂಲಕ್ಕಾಗಿ ಬೆಂಗಳೂರಿನಲ್ಲಿ ಕಾರ್ಯಕ್ರಮದ ವಿಚಾರವಾಗಿ ಹೋಗಿರ್ತಕ್ಕಂಥ ತಮ್ಮ ಗಮನಕ್ಕೆ ನಿನ್ನೆ ನಾವು ಫೇಸ್ಬುಕ್ ಮುಖಾಂತರ ನೋಡಿವು. ತಮ್ಮಲ್ಲಿ ವಿನಂತಿ ಮಾಡ್ಕೊಂಡು ಕೈ ಮುಗಿದು ಕೇಳ್ಕೊಳ್ಳೋದೇನಂತಂದ್ರೆ, ಮತ್ತಟ್ಟು ಅಧಿಕಾರಿಗಳಿಗೆ ಒತ್ತಡವನ್ನು ತಂದ ಈ ಒಂದು ಭಾಗದ ರೈತರ 4 ಹಳ್ಳಿಗಳಿಗೆ ನೀರಿನ ಅನ್ಯಾಯ ಆಗಿದ್ದನ್ನು ಖಂಡಿಸಿ ಇದನ್ನು ಅನುಕೂಲ ಮಾಡಿಕೊಡ್ಬೇಕಂತ ಈ ವಿನಂತಿ ಮೂಲಕ ತಮ್ಮಲ್ಲಿ ವಿನಂತಿ ಮಾಡ್ಕೊಂಡು ಕೇಳ್ತೀನಿ. ನಾನು ಪ್ರಗತಿಪರ ರೈತರು, ಮುತ್ತೂರು ಗ್ರಾಮದ ಯುವ ನಾಯಕರು ಭೀಮು ತಮ್ಮಣ್ಣ ಹಿಪ್ಪರಿಗಿ, ಒಬ್ಬರು ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು, ನಿರ್ದೇಶಕರು, ಜಮಖಂಡಿ ತಾಲೂಕು TAPCMS ನಿರ್ದೇಶಕರಾಗಿ ಈ ಒಂದು ಅಧಿಕಾರಿಗಳಿಗೆ ಇಲ್ಲಿ ವಿನಂತಿ ಮಾಡಿಕೊಂಡು ಈ ಭಾಗದ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು ತಮ್ಮಲ್ಲಿ ಮತ್ತೊಮ್ಮೆ ವಿನಂತಿ ಮಾಡ್ಕೊಂಡು ಕೈ ಮುಗಿದು ಕೇಳಿಕೊಳ್ಳುತ್ತೇನೆ. ಇವತ್ತಿನ ದಿನ ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದ ಒಂದು ಜಿಂಜಿರ್ವಾಡ್ ಮುತ್ತೂರು ಮುಂದೆ ನಡೀತಕ್ಕಂಥ ಬ್ರಿಡ್ಜಿನ ಮುಖಾಂತರ ಇವತ್ತೇನು ನಾವಿಲ್ಲಿ ನೋಡ್ತಕ್ಕಂಥದ್ದು ನೀವು ದಯಾಳುಗಳು ಕಾಣ್ತೀರಿ. ಪ್ರತಿ ವರ್ಷದ ಈ ವರ್ಷವೂ ಕೂಡ ನಮಗೆ ಕುಡಿ ನೀರಿನ ಪರಿಣಾಮವಾಗಿ ಇವತ್ತು ಇಲ್ಲಿ ಕಾಣ್ತಕ್ಕದ್ದನ್ನು ಅರಿಬೇಕು ಅಧಿಕಾರಿಗಳು. ಈ ಒಂದು ಯಾವ ಬಿಜಾಪುರ ಜಿಲ್ಲೆಯ ಕಾನ್ಸ್ಟಿಟ್ಯೂನ್ಸಿ ಇರ್ತಕ್ಕಂಥ ರೈತರ ಪರ MB Patil ಸಾಹೇಬರು ಮೊನ್ನೆ ತುಬಚಿ ಬಬಲೇಶ್ವರ್ ಯಾತ್ ನೀರಾವರಿ ನೀರನ್ನು ಓದಿದ್ದ ಪರಿಣಾಮವಾಗಿ ಇವತ್ತು ನಾವು ಇವತ್ತಿನ ಈ ಜಮಖಂಡಿ ತಾಲೂಕಿನ ಮುತ್ತೂರ್ ಹಾಗೂ ತುಬಚಿ, ಕಡ್ಕೋಳ್, ಕಂಕನವಾಡಿ ರೈತರು ಅನ್ಯಾಯವನ್ನ ಕಾಣ್ತಕ್ಕಂಥ ದಿನಮಾನದಲ್ಲಿ ಈ ಸಂದೇಶವನ್ನ ಈ ಅಧಿಕಾರಿಗಳ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಸತತವಾಗಿ ಜನ ಜಾನುವಾರಿಗೆ ಕುಡಿಯಲಿಕ್ಕೆ ನೀರಿನ ಅಭಾವ ಇರೋದ್ರಿಂದ ಈಗಾಗಲೇ ಒಂದು ಪ್ರಾದೇಶಿಕ ಆಯುಕ್ತರು ಬೆಳಗಾವಿ ಡಿವಿಷನ್ದಿಂದ ನಿನ್ನೆ ಬಂದಿರತಕ್ಕಂಥ ಸಂದೇಶವನ್ನು ನೋಡಿದಾಗ ರೈತರ ಮುಖದಲ್ಲಿ ಒಂದು ಸಂತೋಷವನ್ನು ಕಂಡುಕೊಂಡಿದ್ದೆವು. ಆ ಸ್ಪಂದನೆಗೆ ನೀವು ಹಿಪ್ಪರಗಿ ಬ್ರಿಡ್ಜಿನಿಂದ ಒಂದು ಅರ್ಧ TMC ನೀರು ಬಿಟ್ಟದ್ದ ಕರೆ, ಆದರೆ ಈ ಭಾಗದ ರೈತರು ಜನ ಜಾನುವಾರುಗಳು ಬದುಕಲಿಕ್ಕೆ ಒಂದು ಅವಕಾಶವನ್ನು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಯಾವುದೋ ಕಾರಣಕ್ಕೆ ಯಾವ ರಾಜಕಾರಣವನ್ನು ರಾಜಕೀಯ ಹಂಗ ತೊರೆದು ಎಲ್ಲ ರೈತಾಪಿ ವರ್ಗ ಒಂದೇ ಅನ್ನುವಂಥ ಮಾತನ್ನು ಇಟ್ಟುಕೊಂಡು ಏನು ನಾವು ಹೋರಾಟ ಮಾಡ್ತಕ್ಕಂಥ ದಿನಮಾನದಲ್ಲಿ ಮೊನ್ನೆ ನಮ್ಮ ತಾಲೂಕಾ ಅಧಿಕಾರಿಗಳಾಗಿರ್ತಕ್ಕಂಥ ಜಮಖಂಡಿಯ ತಹಶೀಲ್ದಾರ್ ಸಾಹೇಬರು ಒಂದು ಸಂದೇಶವನ್ನು ಕೊಟ್ಟರು.
ಯಾಕಂತಂದ್ರ ಈ ಭಾಗದ ಅಳಿಲವನ್ನ ಅಲ್ಲೇ ವಿಜಯಪುರಕ್ಕೆ ಹೋಗ್ತಕ್ಕಂಥ ನೀರನ್ನ ಬಂದ್ ಮಾಡಿದ್ರ ಇವತ್ತು ನಾವು ಈ ಕೃಷ್ಣಾ ನದಿ ಒಣಗುವಂತ ಪರಿಸ್ಥಿತಿಯನ್ನ ಕಾಣ್ತಿರ್ಲಿಲ್ಲ ಅನ್ನಂತ ಮಾತನ್ನ ಈ ಸಂದರ್ಭದಲ್ಲಿ ತಮಗ ತಿಳಿಸ್ಲಿಕ್ಕೆ ಬಯಸ್ತೇನೆ. ಸತತವಾಗಿ ಎಡದಂಡೆ ಮತ್ತು ಬಲದಂಡೆ ರೈತರ ಗೋಳನ್ನ ಅರಿತು ಜನಜಾನುವಾರುಗಳಿಗೆ ಕುಡಿಲಿಕ್ಕೆ ನೀರು ಕೂಡ ಇವತ್ತಿಲ್ಲ. ಈ ರೈತರ ಕಷ್ಟವನ್ನು ಅರಿತ ತಾಲೂಕು ಆಡಳಿತ ಅವರಿಗೆ ನೀರಿನ ವ್ಯವಸ್ಥೆಯನ್ನ ಮಾಡಿಕೊಡ್ಬೇಕನ್ನಂತ ವಿನಂತಿಯನ್ನು ಕೂಡ ಈ ಸಂದರ್ಭದಲ್ಲಿ ತಮ್ಮ ಗಮನಕ್ಕೆ ತರಿಸಲಿಕ್ಕೆ ಬಯಸ್ತೇನೆ. ಪ್ರತಿ ವರ್ಷದಂತೆ ಈ ವರ್ಷ ಬಿಸಿಲಿನ ಅಭಾವ ಹೆಚ್ಚಿರುವುದರಿಂದ ಈ ರೈತರಿಗೆ ಅನ್ಯಾಯವನ್ನ ತಲುಪಿಸಿ ಜನಜಾನುವಾರುಗಳ ಬದುಕಲಿಕ್ಕೆ ಒಂದು ಅವಕಾಶ ಮಾಡಿ ಕೊಡ್ಬೇಕಂತ ಜಿಲ್ಲಾ ಆಡಳಿತ ಇರ್ಬೋದು ಹಾಗೂ ತಾಲೂಕು ಆಡಳಿತ ಮನವಿಯನ್ನ ಮಾಡಲಿಕ್ಕೆ ಬಯಸ್ತೇನೆ. ನಾನು ಭೀಮುತ್ತಮ್ಮಣ್ಣ ಹಿಪ್ಪರಿಗೆ, ಮುತ್ತೂರು ಗ್ರಾಮದ ರೈತರು, ತಾಲೂಕಾ PAPCMSನ ನಿರ್ದೇಶಕರು. ಯಾವೊಂದು ರೈತ ಹೋರಾಟದಲ್ಲಿ ಸತತ ನನ್ನ ಹೋರಾಟ 30 ವರ್ಷದ ಹೋರಾಟದಲ್ಲಿ ನೀರಿಗಾಗಿ ಹೋರಾಟ ಇರ್ಬೋದು, ಇನ್ನೊಂದು ನಮ್ಮ ತಾಲೂಕಿಗೆ ಸಂಬಂಧಪಟ್ಟಂತ ಹೋರಾಟದಲ್ಲಿ ಮುಂದಾಳತ್ವವನ್ನು ವಹಿಸಿ ಈ ಭಾಗದ ರೈತರಿಗೆ ಒಂದು ಅನುಕೂಲ ಆಗಲಿ ಅನ್ನುವಂಥ ಉದ್ದೇಶ ಇಟ್ಟುಕೊಂಡ ಇವತ್ತು ನಾನು ಈ ಒಂದು ಮುತ್ತೂರು ಜಿಂಜಿರವಾಡ ಬ್ರಿಡ್ಜ ಈ ಕರ್ನಾಟಕ ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಈ ರೈತರ ಭಾವನೆಗಳನ್ನ ಅರಿತ ಈ ಒಂದು ಬ್ರಿಡ್ಜ್ ಮುಂದೆ ಬಂದು ಲೈವ್ ಮಾಡ್ಕೊಂಡು ಲೈವ್ ಮುಖಾಂತರ ಒಂದು ಈ ಅಧಿಕಾರಿಗಳಿಗೆ ಒಂದು ವಿಷಯವನ್ನು ತಿಳಿಸ್ಲಿಕ್ಕೆ ಬಯಸ್ನೇನಂತ ಮಾತನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ ಈ ಭಾಗದ ರೈತರಿಗೆ ಕುಡಿ ನೀರಿಗೆ ಅನುಕೂಲ ಮಾಡಿಕೊಡ್ಬೇಕಂತ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳಲ್ಲಿ ಕೈ ಮುಗಿದು ವಿನಂತಿ ಮಾಡ್ಕೊಂಡು ಕೇಳಿಕೊಳ್ಳುತ್ತೇನೆ. ತಾವು ಇಲ್ಲಿ ನೋಡ್ತಿರ್ಬೋದು, ಮುತ್ತೂರಿನಿಂದ ಜಿಂಜೂರಾಡ್ ಮುಂದೊಂದು ಈಗಾಗಲೇ ಬ್ರಿಡ್ಜ್ ಅನ್ನ ಕಟ್ತಾ ಇದ್ದಾರೆ. ಈ ಬ್ರಿಡ್ಜ್ ಯಾರಿಗೆ ಅನುಕೂಲ ಆಗೈತೆ ಅಂತಂದ್ರ ಇದು 23 ಮಲ್ಟಿ ವಿಲೇಜ್ ವಾಟರ್ ಸಪ್ಲೈ ಅನ್ನೋದು ಕಕಮರಿ ಕೊಟ್ಟಲಗಿ ವಿಲೇಜಿಗೆ ಇದು ಅನುಕೂಲ ಆಗಿರ್ತಕ್ಕಂಥ ಬ್ರಿಡ್ಜ್. ಈ ಬ್ರಿಡ್ಜ್ ಜೊತೆ ಈಗಾಗಲೇ ಮತ್ತೊಂದನ್ನ ಈ ಅಮಜೇಶ್ವರಿ ಏತ್ ನೀರಾವರಿ ಅನ್ನಂಥದ್ದ ಅಲ್ಲಿ ಈಗಾಗಲೇ ನೋಡ್ತಿರ್ಬೋದು, ಅಲ್ಲಿ ಪಂಪ್ಸೆಟ್ಗಳನ್ನ ರೆಡಿ ಮಾಡಿರ್ತಕ್ಕಂಥದ್ದು ಉದಾಹರಣೆ ತಮ್ಮ ಗಮನಕ್ಕೆ ತರಿಸಲಿಕ್ಕೆ ಬಯಸ್ತೇನೆ. ಇವತ್ತಿನ ದಿನ ಈ ಕೃಷ್ಣಾ ನದಿ ಎಡದಂಡೆ ಮತ್ತು ಬಲದಂಡೆ ಇರ್ತಕ್ಕಂಥ ರೈತರಿಗೆ ಅನ್ಯಾಯವನ್ನ ಖಂಡಿಸಿ ಈಗಾಗಲೇ ನಾವು ಪಡಸಲಿಗೆಯಲ್ಲಿ ಹೋದ 21ನೇ ತಾರೀಕ ತಾಲೂಕು ಆಡಳಿತ ನಮಗೊಂದು ಮನವಿಯನ್ನ ನಮ್ಮ ಹೋರಾಟದ ಮುಂದಾಳತ್ವದಲ್ಲಿ ಒಂದು ಅಧಿಕಾರಿಗಳ ಭರವಸೆಯನ್ನ ಕೊಟ್ಟಿದ್ರ. ಆ ಭರವಸೆ ಕೊಟ್ಟ ನಂತರ ಇವತ್ತು 15 ದಿನ ಆದ್ರೂ ಈ ಮುತ್ತೂರು ಮುಂದೆ ಇರ್ತಕ್ಕಂಥದ್ದು ಇವತ್ತಿಗೆ 10 ದಿನ ಆತ ನೀರು ಹೋದ್ರು ಇಲ್ಲಿ ಯಾರೂ ಅಧಿಕಾರಿಗಳು ಕೂಡ ಬಂದು ಈ ಭಾಗದ ರೈತರ ಕಷ್ಟಗಳನ್ನ ಕೇಳಲಿಕ್ಕೆ ಬರ್ತಾ ಇಲ್ಲ ಅನ್ನಂಥದ್ದ ಈ ಒಂದು ವಿಡಿಯೋ ಮುಖಾಂತರ ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಈಗಾಗಲೇ ನಿನ್ನೆ ಬೆಳಗಾವಿ ಆಯುಕ್ತರಿಗೆ ನಮ್ಮ ಜಮಖಂಡಿಯ ಹಿಂದಿನ ಶಾಸಕರಾಗಿರ್ತಕ್ಕಂಥ ಆನಂದ ನ್ಯಾಮಗೌಡ ಸಾಹೇಬರ ಜೊತೆ ಒಂದು ರೈತರ ನಿಯೋಗ ಕೂಡ ಬೆಂಗಳೂರಲ್ಲಿ ನಿನ್ನಿನ ದಿನ ಹೋಗೈತಿ. ಅವರು ಆಯುಕ್ತರಿಗೆ ಮಾತಾಡಿದ ಒಂದು ವಿಡಿಯೋ ತುಕಡಿಗಳನ್ನ ನಾವು ನೋಡಿದಾಗ ಏನೋ ಒಂದು ಭರವಸೆ ಕೊಟ್ಟಾರ ನಮಗ. ಇವತ್ತು ಬರ್ಬೋದು, ನಾಳೆ ಬರ್ಬೋದು, ಹಿಪ್ಪರಿಗಿಂದ ಅರ್ಧ TMC ನೀರು ಬರ್ತಾನಂತದ್ದು ತಮ್ಮ ಗಮನಕ್ಕೆ ಬಂದಾಗ ನಿನ್ನೆ ರಾತ್ರಿ ಕೂಡ ನಾನು BS Sindhuri ಭಾಗದ ರೈತ ಮುಖಂಡರ ಫೋನ್ ಮುಖಾಂತರ ಮಾತಾಡಿದಾಗ ಒಂದು ಸಣ್ಣ ಚಿಕ್ಕ ಉದಾಹರಣೆಗಳನ್ನು ನಮ್ಮ ಗಮನಕ್ಕೆ ತಿಳಿಸಿದ್ರು. ಇಲ್ಲ ಭೀಮು, ನಿಮ್ಮ ಮುತ್ತೂರು ಜಿಂಜಿ ರೋಡ್ ಮುಂದೆ ನಡೀತಕ್ಕಂಥ ಬ್ರಿಡ್ಜ ಅದು ಅಭಿವೃದ್ಧಿ ಪಥ ಸಾಗಬೇಕಾಗೈತಿ, ಆ ಕಾರಣಕ್ಕಾಗಿ ಆಯುಕ್ತರು ಒಂದು ಸಂದೇಶ ಕೊಟ್ಟಾರ, ನೀರು ಬಿಡೋದು ಎಟ್ಟರ ಮಟ್ಟಿಗೆ ಸರಿಯೋ ತಪ್ಪನಂಥದ್ದು ಕೂಡ ನಮ್ಮ ಗಮನಕ್ಕೆ ಹೇಳಿದಾಗ ನಾನು ಸ್ವತಃ ಬ್ರಿಡ್ಜ್ ಮುಂದೆ ಬಂದು ನಾನೇ ಲೈವ್ಗೆ ಬಂದು ನಿಮಗೆ ಮುಂಜಾನೆ ಒಂದು ವಿಡಿಯೋ ಮಾಡಿ ನಾ ಬೆಂಗಳೂರಿಗೆ ಕಳಿಸ್ತೇನಂತ ಮಾತನ್ನು ಕೂಡ ತಮ್ಮ ಮುಂದೆ ಹೇಳಿದ್ನಿ. ಆ ಉದ್ದೇಶ ಇಟ್ಕೊಂಡಾಗ ಹಿಪ್ಪರಿಗಿಂದ ಬಿಟ್ಟಿರ್ತಕ್ಕಂಥ ಅರ್ಧ TMC ನೀರು ಇಲ್ಲಿ ಬಂದರೂ ಕೂಡ ಜಿಂಜಿ ರೋಡ್ ಮುತ್ತೂರು ಭಾಗದಾಗ ಇರ್ತಕ್ಕಂಥದ್ದು ಅವರಿಗೆ ಬ್ರಿಡ್ಜದ ಅಭಿವೃದ್ಧಿ ಮಾಡಲಿಕ್ಕೆ ಯಾವುದೂ ತೊಂದರೆಗಳನ್ನ ಇಲ್ಲನಂಥದ್ದು ಕೂಡ ತಮ್ಮ ಗಮನಕ್ಕೆ ಈಗಾಗಲೇ ನೀವು ಕಾಣ್ತಿರ್ಬೇಕು ಈ ವಿಡಿಯೋದಲ್ಲಿ. ಯಾಕಂತಂದ್ರೆ ಕೆಲಸ ಮಾಡೋಕೆ ಈಗಾಗಲೇ 32 ಕಾಲಮ್ಗಳನ್ನ ಸ್ಲ್ಯಾಬ್ ಮುಖಾಂತರ ಪೂರ್ಣಗೊಳಿಸ್ಯಾರ. ಮುಂದೆ 15 ಕಾಲಮ್ಗಳನ್ನ ಈಗಾಗಲೇ ಕೆಲಸ ಮಾಡಬೇಕಾಗೈತಿ. ಇವತ್ತು ನೀರು ಹೋಗಿ 15 ದಿನ ಆದರೂ ಅದನ್ನ ಕಾರ್ಯಕಲಾಪ ವಿಳಂಬ ಮಾಡ್ತಾರೋ. ಏನಾದರೂ ಅಧಿಕಾರಿಗಳು ಇದೊಂದು ರೀಸನ್ ಅನ್ನ ಇಟ್ಟುಕೊಂಡು ಈ ಭಾಗದ ನೀರಿಗೆ ಹಿಪ್ಪರಿಗಿಂದ ಬರ್ತಕ್ಕಂಥ ನೀರನ್ನ ತಡೆ ಮಾಡಿದ್ರ ಅದಕ್ಕೆ ಮುಂದಿನ ದಿನಮಾನದಾಗ ಜಿಲ್ಲಾ ಆಡಳಿತ ಇರ್ಬೋದು, ತಾಲೂಕು ಆಡಳಿತ ಇರ್ಬೋದು, ಇದನ್ನ ಖಂಡಿಸ್ತೀವನ್ನಂತ ಮಾತನ್ನ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತೀವಿ. ಏನೋ ಹಿಪ್ಪರಿಗಿಂದ ಬಿಟ್ಟಂತ ಅರ್ಧ TMC ನೀರು ಕೂಡ ಬಂದ್ರೆ ಅಲ್ಲಿ ಇರ್ತಕ್ಕಂಥ ಅವರಿಗೆ ಬ್ರಿಡ್ಜ್ ಮುಂದ್ಗಡೆ ಒಡ್ಡು ಹಾಕೊಂಡಾರ, ಕೆಲಸ ಮಾಡಕ್ ಯಾವುದೇ ತೊಂದರೆ ಆಗುದಿಲ್ಲ ಅಂತದ್ದು ಈ ವಿಡಿಯೋ ಮುಖಾಂತರ ತಮಗೆ ತಿಳಿಸ್ತೀನಿ. ಅಲ್ಲಿ ಬಡ್ಡೆ ಪೈಪ್ಗಳನ್ನ ಜೋಡಣೆ ಮಾಡ್ಕೊಂಡಿದ್ದೀವಿ. ನೀರು ಸ್ಟೋರೇಜ್ ಆದ ನೀರು ಹಿಂದಿನೂ ನೀರಿದೆ, ಹಿಂದಿನ ಭಾಗದ ತುಬಚಿ, ಕಡ್ಕೊಳ, ಕಂಕನವಾಡಿ, ಪಡಸಲ್ಗಿ ಬ್ರಿಡ್ಜ್ ಹೋಗುವವರೆಗೇನು ಹರಿಕೊಟ್ಟಿವು. ಮುತ್ತೂರು ಕಡೆ ದಂಡಿ ಕಡೆ ಕೂಡ ಕಾಣ್ತೀರಿ ನೀವು ಈಗಾಗಲೇ ಇಲ್ಲಿ ಕಮಾನುಗಳಿಗೆ ನೀರಿನ ಒತ್ತಡ ಬಂದ್ರು ನೀರು ಹೋಗುವಂತ ವ್ಯವಸ್ಥೆ ಕೂಡ ಆಯ್ತನಂತ ಮಾತನ್ನ ತಮ್ಮ ಗಮನಕ್ಕೆ ತರ್ತೀನಿ. ಯಾವುದೇ ಕಾರಣಕ್ಕೂ ಈ ಬ್ರಿಡ್ಜ್ದ ಕಾರಣ ಕಲಾಪಗಳನ್ನ ತಮ್ಮ ಗಮನಕ್ಕೆ ಬಂದದ್ದ ಕರೆಯಾಗಿ ಅಥಣಿ ತಾಲೂಕಿನ ರಾಜಕಾರಣಿಗಳಿರ್ಬೋದು, ಜಮಖಂಡಿ ತಾಲೂಕಿನ ರಾಜಕಾರಣಿಗಳಿರ್ಬೋದು, ಅಧಿಕಾರಿಗಳಿರ್ಬೋದು, ಈ ಭಾಗದ ರೈತರ ಕಷ್ಟವನ್ನು ಅರಿತು ನೀರು ಬಿಡುವ ವ್ಯವಸ್ಥೆ ಶೀಘ್ರದಲ್ಲಿ ಮಾಡ್ಬೇಕನ್ನಂಥದ್ದು ಈ ವಿಡಿಯೋ ಮೂಲಕ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ನನ್ನ ಹೆಸರು ಭೀಮು ತಮ್ಮಣ್ಣ ಹಿಪ್ಪರಿಗಿ, ಮುತ್ತೂರು ಗ್ರಾಮದ ರೈತರು, ಜಮಖಂಡಿ ತಾಲೂಕು TAPCMS ನಿರ್ದೇಶಕರು. ಯಾವತ್ತು ಈ ಭಾಗದ ಏನೋ ಒಂದು ಹೋರಾಟದಲ್ಲಿ ಮುಂಚೂಣಿಯಲ್ಲಿರ್ತಕ್ಕಂಥ ನಾವೊಬ್ಬ ರೈತ ಹೋರಾಟಗಾರರ ಪ್ರತಿನಿಧಿಯಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಂಡು ಕೇಳ್ತೀನಿ. ಎಲ್ಲರಿಗೂ ನಮಸ್ಕಾರ.
ಕೆಳಗೆ ಹೋಗೋಣ. ಬ್ರಿಡ್ಜ್ ಮಗ್ಗಲ ಮೇಲೆ ನೋಡ್ಬೇಕು. ಈ ದಂಡೆ ಹಿಡ್ದ ದಂಡೆ.
ನೀರು ಬರ್ತಾವ.
ನೋಡ್ಬೇಕು.
ವಿಷಯ.